ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ವ್ಯಾಗನರು.
ಅದು ಎರಡು ಸಾವಿರದ ನಾಲ್ಕು.
ಟೂ ತೌಸಂಡ್ ಫೋರ್ ಮಾಡಲಿದ್ದು.
ಹ್ಞೂ.
ಇದು ಓನರ್ಶಿಪ್ ಎಷ್ಟಿದೆ ಬೈ ಗಾಡಿ?
ನಾಲ್ಕು ಓನರ್ ಆಗಿದೆ.
ನಾಲ್ಕು ಓನರ್ ಆಗಿದ್ದಾರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಬೈ ಗಾಡಿ ಇದು?
ಇದೆ, ಒಂದು ವರ್ಷ ಐತೆ.
ಇನ್ಸೂರೆನ್ಸ್ ಎಫ್ ಸಿ ಒಂದು ವರ್ಷ?
ಒಂದು ವರ್ಷ ಅಂದರೆ ಇದೇ ವರ್ಷದಲ್ಲಿ ಎಂಡಿಂಗ್ ಗಂಟ ಐತೆ.
ಈ ವರ್ಷ ಲಾಸ್ಟ್ ಗಾಡಿ ಐತೆ.
ಹಾಂ, ಲಾಸ್ಟ್ ಆಗೈತೆ.
ಇದು ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ವ್ಯಾಗನರ್?
ಹಾಂ.
ವ್ಯಾಗನರ್ ರನ್ನಿಂಗ್ ಎಷ್ಟಾಗಿದೆ ಇದು?
ತೊಂಬತ್ತೊಂದು ಸಾವಿರ ನೋಡಿದೆ.
ಇದು ಪೆಟ್ರೋಲ್ ವೇರಿಯಂಟ್ ಇದನ್ನು?
Petrol variant, petrol variant, V X C variant ಇದು.
ಹಾಂ ಹಾಂ
ತುಂಬಾ ಟಾಪ್ ಎಂಡ್ ಮಾಡಲು. ತುಂಬಾ ಚೆನ್ನಾಗೈತೆ ಗಾಡಿ.
ಟಾಪ್ ಎಂಡ್. ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ ಬರ್ತದೆ ಗಾಡಿಗೆ.
ಹಾಂ.
ಪವರ್ ವಿಂಡೋ, ಪವರ್ ಸಿಸ್ಟಮ್ ಎಲ್ಲ ಬರ್ತದೆ.
ಹ್ಮ್.
ಟಾಪ್ ಎಂಡ್ ವೆಹಿಕಲ್ ಇದು. ನೀಟಾಗಿ ಐತೆ. ಡೆಂಟು ಸ್ಕ್ರಾಚ್ ಏನಿಲ್ಲ ಬೈ ಗಾಡಿ?
ಏನಿಲ್ಲ, ಏನಿಲ್ಲ.
ಟೈರ್ ಕಂಡೀಷನ್ ಹೋಗಿ ಗಾಡಿದು?
ಫೋಟೋ ಹೊಡೆದಿದ್ನಲ್ಲ, ಅದೇ ಪ್ರೆಸೆಂಟ್ ಫೋಟೋನ ಹೊಡೆದು ಹಾಕಿರೋದು.
ಅದೇ ರೀತಿ ಸೇಮ್ ಇದೆ ಗಾಡಿ.
ಹಾ, ಅದೇ ಸೇಮ್, ನಿನ್ನೆ ಹೊಡೆದಿರೋದು ಫೋಟೋ.
ಏನಿಲ್ಲ. ಇದು ಲೊಕೇಶನ್ ಬೈ ಗಾಡಿ ಇರೋದು?
ಈ ಲೊಕೇಶನ್ ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಇದು ಎಷ್ಟು ಹೇಳ್ತೀರಾ ವ್ಯಾಗನರ್ಗೆ ರೇಟು?
ಹಾಂ.
ವ್ಯಾಗನರ್ ರೇಟ್ ಎಷ್ಟು ಹೇಳ್ತೀರಾ?
ಭಯ, ಒಂದು ಹದಿನೈದು ಹೇಳ್ತಾ ಇದ್ದೀನಿ.
ಹಾಂ.
Final to final, Vehicles Dealer channel ಕಡೆಯಿಂದ ಬಂದ್ರೆ ಡೆಡ್ ಫೈನಲ್ ಅಂದ್ರೆ ಒಂದ್ ಲಕ್ಷ ಐದು ಸಾವಿರ ರೂಪಾಯಿ ಕೊಡ್ತೀನಿ ಭಯ.
ಹಾಂ. ಒಂದು ಐದು.
ಹ್ಮ್.
ನಮ್ಮ ಚಾನಲ್ ಕಡೆಯಿಂದ ಬಂದು ಹಾಂ ಹಾಂ.
ಆಮೇಲೆ ಅದರಿಂದ ಕಮ್ಮಿ ಮಾಡ್ತಾರೆ. ಅದೇ ಫೈನಲ್ ಒಂದ್ ಲಕ್ಷ ಐದು ಸಾವಿರ ರೂಪಾಯಿ. ಅರ್ಥ ಆಗಿದ್ರೆ ಫೋನ್ ಮಾಡಲಿ ಸರ್.
ಒಂದು ಲಕ್ಷ ಐದು ಸಾವಿರ ಫೈನಲ್ ಕೊಡ್ತೀರಾ?
ಹ್ಮ್.
ಇದ್ರ ಮೇಲೆ ಏನು ಹೆಚ್ಚು ಕಮ್ಮಿ ಆಗಲ್ಲ?
ನೋಡೋಣ, ಒಂಚೂರು ಇನ್ನೂರು ಮುನ್ನೂರು ರೂಪಾಯಿ ಕಮ್ಮಿ ಮಾಡಿ ಕೊಡೋಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನೀವು ಹೇಳ್ದಂಗೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬೈ.
ಹ್ಮ್. ಸರಿ, ಆಯ್ತು.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.